ನಿಮ್ಮ ವಿಶ್ವಾಸ ಸುದ್ದಿಯ ಎಲ್ಲ ಜನರಿಗೂ ವೈಕುಂಠ ಏಕಾದಶಿ ಅನ್ನೋದು ವಿಶೇಷ ತಾಲೂಕಿನಲ್ಲೆಲ್ಲ ಇಡೀ ಭಾರತ ದೇಶದಲ್ಲಿ ವೈಕುಂಠ ಏಕಾದಶಿ ಅನ್ನೋದು ವಿಶೇಷ ನಮ್ಮ ಮುಳವಾಲ್ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದ್ವಾದಶಿ ಅನ್ನೋದು ಬಹಳಷ್ಟು ವಿಶೇಷ ಈ ದ್ವಾದಶಿ ಯಾವ ರೀತಿ ನಡೆಯುತ್ತಂದ್ರೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ಬಂದು ದೇವರ ದರ್ಶನವನ್ನು ಇವತ್ತು ಪಡೆದಿದ್ದಾರೆ ದರ್ಶನವನ್ನು ಪಡೆದು ಪ್ರತಿಯೊಬ್ಬರು ಸಂತೃಪ್ತರಾಗಿದ್ದಾರೆ ಮಾಧ್ಯಮದಿಂದ ತಾವೇ ಎಲ್ರೂ ಕೇಳ್ಬೋದು ಯಾವ ರೀತಿ ಅವರು ಅವರು ಸ್ಪಂದನೆ ಯಾವ ರೀತಿ ಇತ್ತು ತಾವು ಕೇಳಿದಾಗ ಅವ್ರು ಹೇಳಿರೋದೆಲ್ಲ ನಿಮಗೆ ಗೊತ್ತಿದೆ ಇನ್ನೊಂದು ನಾನು ಹೇಳಬೇಕಂದ್ರೆ ಒಂದು ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕಂದ್ರೆ ಮೂಲ ಕಾರಣ ಬಂದು ಸೇವಾಕರ್ತರು ಮತ್ತು ಭಕ್ತಾದಿಗಳು ಆಮೇಲೆ ದೇವರು ಯಾಕಂದರೆ ಒಂದು ದೇವಸ್ಥಾನದಲ್ಲಿ ದೇವರಿಗೆ ಭಕ್ತಾದಿಗಳು ಬರೋದೇ ಭಾಳಷ್ಟು ಸಂತೋಷ ಯಾವುದೇ ದೇವಸ್ಥಾನದಲ್ಲಿ ದೇವರಿಗೆ ಭಕ್ತಾದಿಗಳು ಬರಬೇಕು ಆ ಭಕ್ತಾದಿಗಳು ಬರಬೇಕು ಅಂದರೆ ಆ ದೇವಸ್ಥಾನದ ಸೇವಾಕರ್ತರು ಯಾವ ರೀತಿ ಇದ್ದರೆ ಮತ್ತು ಆಡಳಿತ ಅಧಿಕಾರಿಗಳು ಮತ್ತು ದೇವಸ್ಥಾನದ ಸಮಿತಿಯವರು ಇನ್ನೊಂದು ಮುಖ್ಯವಾಗಿ ಹೇಳಬೇಕಂದ್ರೆ ದೇವಸ್ಥಾನದ ನೌಕರರು ಪ್ರತಿಯೊಬ್ಬರು ಭಾಳಷ್ಟು ಕಷ್ಟ ಬಿದ್ದು ಈವತ್ತಿನ ಈ ಕಾರ್ಯಕ್ರಮವನ್ನು ಭಾಳಷ್ಟು ವಿಜೃಂಭಣೆಯಿಂದ ನಡೆಸಲು ಕಷ್ಟ ಬಿದ್ದಿದ್ದಾರೆ ಇದ್ರ ಜೊತೆಗೆ ನಾನು ಹೇಳಬೇಕು ಅಂದರೆ ನಮ್ಮ ಮುನ್ಸಿಪಲ್ ಅವ್ರ ಕಡೆಯಿಂದ ಪೊಲೀಸ್ ಅವ್ರ ಕಡೆಯಿಂದ ಮಾಧ್ಯಮ ಅವ್ರ ಕಡೆಯಿಂದ ಭಾಳಷ್ಟು ನಮಗೆ ಒಳ್ಳೆಯದಾಗಿದೆ ಯಾಕಂದರೆ ಇಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಭಾಳ ಇಂಪಾರ್ಟೆಂಟು ಬೆಳಿಗ್ಗೆ ಅಷ್ಟು ಜನ ಇರಲಿಲ್ಲ ಸೋಷಿಯಲ್ ಮೀಡಿಯಲ್ಲಿ ಈ ವೈರಲ್ ಆದ್ಮೇಲೆ ವಿಡಿಯೋಸು ದೇವಸ್ಥಾನದ ಅಲಂಕಾರ ವೈರಲ್ ಆದ್ಮೇಲೆ ಹತ್ತು ಹತ್ತುವರೆ ಮೇಲೆ ಕ್ರೌಡ್ ಜಾಸ್ತಿ ಆಯ್ತು ಯಾವ ರೀತಿ ಕ್ರೌಡ್ ಆಯ್ತು ಅಂತ ತಮ್ಗೆಲ್ರಿಗೂ ಗೊತ್ತು ಈ ರೀತಿ ಈ ದೇವಸ್ಥಾನ ಈ ರೀತಿ ನಡಿಬೇಕು ಅಂದ್ರೆ ಮೂಲವಾಗಿ ಪ್ರತಿ ವರ್ಷ ಮೊದಲು ಕೊತ್ತೂರ್ ಮಂಜಣ್ಣವರು ಎರಡ್ ಸಾವಿರದ ಹದಿಮೂರರಿಂದ ಈ ದೇವಸ್ಥಾನದ ವೈಕುಂಠ ಏಕಾದಶಿ ದ್ವಾದಶಿ ಈ ಡೆಕೋರೇಷನ್ ಮತ್ತು ಅಲಂಕಾರಗಳು ವಿದ್ಯುತ್ ಅಲಂಕಾರ ಅನ್ನದಾನಗಳನ್ನು ಮಾಡ್ಕೊಂಡು ಬರ್ತಾಯಿದ್ರು ಅದಾದ ನಂತರ ನಮ್ಮ ಸಮೃದ್ಧಿ ಮಂಜಣ್ಣವರು ಈ ತಾಲೂಕಿನ ಶಾಸಕರಾದ ಮೇಲೆ ಅವರು ಅವರು ಒಂದು ದಿನ ಕಾಲ್ ಮಾಡಿ ನನಗೆ ಹೇಳಿದ್ರು ದೇವಸ್ಥಾನದಲ್ಲಿ ಯಾವುದೇ ರೀತಿ ಸೇವೆ ಇದ್ದಾಗ ನಂದು ಮಂಜಣ್ಣಂದು ಇಬ್ಬರದು ಹಾಕ್ಕೊಂಡು ಮಾಡ್ರಪ್ಪ ನಾನು ಅದಕ್ಕೆ ಸಿದ್ಧವಾಗಿರ್ತೀನಿ ಅಂತ ಸೊ ಅವರು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ರು ಅದರ ಜೊತೆಗೆ ಈ ವರ್ಷ ಅತಿ ವಿಶೇಷವಾಗಿ ಏನು ಹೇಳಬೇಕು ಅಂದರೆ ನಮ್ಮ ಊಟದ ವ್ಯವಸ್ಥೆಗೆ ಸುಮಾರು ಹದಿನೈದು ಸಾವಿರ ಇಡ್ಲಿ ಹನ್ನೆರಡು ಕ್ವಿಂಟಲ್ ಹಕ್ಕಿಯಿಂದ ಪ್ರಸಾದಗಳನ್ನು ಮಾಡಲಾಗಿತ್ತು ಹತ್ತರಿಂದ ಹದಿನೈದು ರೀತಿ ಪ್ರಸಾದಗಳನ್ನು ಮಾಡಲಾಗಿತ್ತು ಅದಕ್ಕೆ ಕೈ ಜೋಡಿಸಿದವರು ಮೊದಲನೇದಾಗಿ ನಮ್ಮ ಆರ್ ಆಂಜನೇಯಲು ಮತ್ತು ಆದಿನಾರಾಯಣ ಅವರು ಮತ್ತು ಎ ಮುತ್ತೈನವರು ಇನ್ನೊಂದು ಏನು ಅಂದರೆ ನಮ್ಮ ಆರ್ಯವೈಶ್ಯ ಅಯ್ಯಪ್ಪ ಸ್ವಾಮಿ ಸೇವಾ ಸಂಘ ಮುಳುಬಾಗಲ್ ಅವ್ರ ಕಡೆಯಿಂದ ಅವರೇ ಖುದ್ದಾಗಿ ಮೂರು ಕುಂಟಾಲ್ ಅಷ್ಟು ಪ್ರಸಾದಗಳನ್ನು ಆರು ರಕ ಪ್ರಸಾದಗಳನ್ನು ಮಾಡ್ಕೊಂಡು ಬಂದು ಇಲ್ಲಿ ವಿತರಣೆ ಮಾಡಿದ್ರು ಇದಕ್ಕೆ ಪ್ರತಿಯೊಂದಕ್ಕೂ ಸ್ಪಂದನೆ ಕೊಟ್ಟ ಪ್ರತಿಯೊಬ್ಬರಿಗೂ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಇಒ ಅವ್ರ ಕಡೆಯಿಂದ ಪ್ರತಿಯೊಬ್ಬರಿಗೂ ವಂದನೆಯನ್ನು ನಾವು ಕೋರಲಾಗಿದೆ ಸರ್